ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಸಾಮಾಜಿಕ ಉಪಭಾಷೆಗಳ ಬಗ್ಗೆ.
ಹೌದು.
ನಮಗೆ ಸಿಕ್ಕಿರೋ ಒಂದು ಆಡಿಯೋ ಆಯ್ದ ಭಾಗ ಇದೆ. ಅದರ ಆಧಾರದ ಮೇಲೆ ಈ ಸಾಮಾಜಿಕ ಉಪಭಾಷೆ ಅಂದ್ರೇನು, ಅದು ಏನು ಗೊತ್ತಾ, ಹೇಗೆ ರೂಪುಗೊಳ್ಳುತ್ತೆ ಅನ್ನೋದನ್ನ ನೋಡೋಣ.
ಸರಿ.
ಮೊದಲಿಗೆ ಭಾಷೆ ಅನ್ನೋದು ಬರೀ ಮಾತಾಡೋದಲ್ಲ, ಅದೊಂದು ಸಾಮಾಜಿಕ ಕ್ರಿಯೆ ಕೂಡ ಅನ್ನೋ ಮಾತಿಂದ ಶುರು ಮಾಡೋಣ ಅಲ್ವಾ?
ಹೌದು, ಖಂಡಿತ. ಆಡಿಯೋದಲ್ಲಿ ಹೇಳೋ ಹಾಗೆ ಉಪಭಾಷೆಗಳಲ್ಲಿ ಮುಖ್ಯವಾಗಿ ಎರಡು ರೀತಿ. ಒಂದು ಪ್ರಾದೇಶಿಕ, ಅಂದ್ರೆ ಒಂದು ಜಾಗಕ್ಕೆ ಸಂಬಂಧಿಸಿದ್ದು. ಇನ್ನೊಂದು ಸಾಮಾಜಿಕ, ಅಂದ್ರೆ ಸಮಾಜದ ಬೇರೆ ಬೇರೆ ಗುಂಪುಗಳಿಗೆ ಸಂಬಂಧಪಟ್ಟಿದ್ದು. ನಮ್ಮ ಇವತ್ತಿನ ಗಮನ ಇದರ ಮೇಲೆಯೇ.
ಸರಿ, ಸಾಮಾಜಿಕ ಉಪಭಾಷೆಗಳು. ಹಾಗಾದ್ರೆ ಇದು ಅಂದ್ರೆ ಹೇಗೆ ಹುಟ್ಟುಕೊಳ್ಳುತ್ತೆ? ಮೂಲಗಳು ಏನ್ ಹೇಳ್ತವೆ? ಬೇರೆ ಬೇರೆ ಜಾತಿ, ಸಮುದಾಯ, ವರ್ಗ, ಉದ್ಯೋಗ, ಆಚಾರ ವಿಚಾರ ಇವೆಲ್ಲ ಭಾಷೆಯಲ್ಲಿ ಸೇರ್ಕೊಳ್ಳುತ್ತೆ ಅಂತಾರಲ್ಲ, ಹೇಗೆ?
ಹೌದು. ಇದು ತುಂಬಾ ಆಸಕ್ತಿಕರವಾದ ವಿಷಯ. ನೋಡಿ, ಒಂದೇ ಸಾಮಾಜಿಕ ಸಮುದಾಯದ ಜನ ದಿನ ಒಟ್ಟಿಗಿರ್ತಾರೆ ಅಲ್ವಾ?
ಹೌದು.
ಅವರಲ್ಲಿ ಒಂದು ನಿಕಟ ಒಡನಾಟ ಇರುತ್ತೆ, ಹುಟ್ಟುಕೊಡುತ್ತೆ.
ಓ.
ಆ ಸಮುದಾಯದದೇ ಆದ ಆಚಾರಗಳು, ಸಂಪ್ರದಾಯಗಳು, ಅವ್ರು ಮಾಡೋ ವ್ಯಾಪಾರ, ವ್ಯವಹಾರ, ಇದಕ್ಕೆಲ್ಲ ಬೇಕಾದ ಮಾತುಗಳು, ಪದಗಳು, ಅವೆಲ್ಲ ಅವರ ಭಾಷೆಯಲ್ಲಿ ಸೇರ್ಕೊಂಡು ಅದಕ್ಕೊಂದು ಏನ್ಹೇಳ್ತಾರೆ, ಒಂದು ಯುನೀಕ್ ಫ್ಲೇವರ್ ಕೊಡುತ್ತೆ, ಒಂದು ವಿಶಿಷ್ಟತೆ ಬರುತ್ತೆ.
ಹೌದು. ಅಂದ್ರೆ ಆ ಸಮುದಾಯದ ಜೀವನ ಶೈಲಿಯೇ ಅವರ ಮಾತಲ್ಲಿ ಕಾಣಿಸುತ್ತೆ ಅನ್ನೋ ಹಾಗೆ.
ನಿಖರವಾಗಿ. ಅದು ಅವರ ಗುರುತಿನ ಭಾಗವೇ ಆಗ್ಬಿಡುತ್ತೆ ಕೆಲವೊಮ್ಮೆ.
ಹಾ, ಆಡಿಯೋದಲ್ಲಿ ಕೆಲವು ಉದಾಹರಣೆಗಳು ಇದ್ವನ್ವಾ?
ಹೌದು.
ನೀಲಗಿರಿಯ ಬಡಗರು, ಉತ್ತರ ಕರ್ನಾಟಕದ ಹವ್ಯಕರು, ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರು, ಮತ್ತೆ ಹಾಲಕ್ಕಿ ಒಕ್ಕಲಿಗರು, ಇವರ ಭಾಷೆಗಳ ಬಗ್ಗೆ ಹೇಳಿದ್ರು.
ಹೌದು. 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 ಹೌದು ಹೌದು.
ಆ ಉದಾಹರಣೆಗಳು ಇದನ್ನ ಚೆನ್ನಾಗಿ ಸ್ಪಷ್ಟಪಡಿಸ್ತವೆ. ಮತ್ತೆ ಇನ್ನೊಂದು ಮುಖ್ಯವಾದ ಅಧ್ಯಯನ ಅಂದ್ರೆ ವಿಲಿಯಂ ಮ್ಯಾಕ್ಕೋರ್ಮೆಕ್ ಅವರದ್ದು.
ಹೌದಾ?
ಧಾರವಾಡ ಕನ್ನಡದ ಬಗ್ಗೆ.
ಓ, ಹೌದಾ?
ಹಾ, ಏನ್ ಹೇಳುತ್ತೆ ಅದು?
ಅವರಲ್ಲಿ ಮುಖ್ಯವಾಗಿ ಮೂರು ಸಾಮಾಜಿಕ ಉಪಭಾಷೆಗಳನ್ನು ಗುರುತಿಸಿದ್ದಾರೆ.
ಮೂರು.
ಹೌದು. ಮೊದಲನೇದು ಬ್ರಾಹ್ಮಣರ ಉಪಭಾಷೆ. ಅವರ ಮಾತುಗಳಲ್ಲಿ ಮಹಾಪ್ರಾಣಗಳ ಬಳಕೆ, ಅಂದ್ರೆ ಘ, ಝ, ಧ, ಭ ಇತ್ಯಾದಿ ಸ್ವಲ್ಪ ಹೆಚ್ಚು ಸ್ಪಷ್ಟವಾಗಿ ಕೇಳಿಸುತ್ತೆ ಅಂತ.
ಓ, ಸರಿ.
ಬಹುಶಃ ಸಂಸ್ಕೃತದ ಪ್ರಭಾವ ಇರಬಹುದು. ಎರಡನೇದು ಬ್ರಾಹ್ಮಣೇತರ ಉಪಭಾಷೆ. ಇವರಲ್ಲಿ ಶ ಮತ್ತು ಸ ಇದೆಯಲ್ಲ, ಅದರ ಉಚ್ಚಾರಣೆಯಲ್ಲಿ ಅಷ್ಟು ವ್ಯತ್ಯಾಸ ಗೊತ್ತಾಗಲ್ಲ.
ಓಕೆ.
ಒಂದರ ಬದಲು ಇನ್ನೊಂದನ್ನು ಬಳಸೋದು ಕಾಣುತ್ತೆ.
ಓಕೆ.
ಮತ್ತೆ ಮೂರನೇದು ಹರಿಜನರ ಭಾಷೆ. ಇದರಲ್ಲಿ ಕೆಲವು ಶಬ್ದಗಳನ್ನ ಸರಳೀಕರಿಸಿ ಬಳಸೋದು ಹೆಚ್ಚು.
ಸರಳೀಕರಣ ಅಂದ್ರೆ ಉದಾಹರಣೆಗೆ?
ಆಡಿಯೋದಲ್ಲಿ ಹೇಳಿದ ಹಾಗೆ ಬೆಲ್ಲ ಅನ್ನೋದನ್ನ ಬೆಲ್ಲ ಅಂತ, ನವಿಲು ಬದಲು ನವ ಅಂತ, ಶಂಖ ಅನ್ನೋದನ್ನ ಸಂಖ ಅಂತ, ಈ ತರಹ.
ಓ.
ಇದು ಶಬ್ದಗಳ ಸರಳೀಕರಣ.
ವಾವ್, ಇದು ನಿಜಕ್ಕೂ ಸ್ವಾರಸ್ಯಕರವಾಗಿದೆ. ಒಂದೇ ಊರಲ್ಲೇನೆ ಇಷ್ಟೊಂದು ವ್ಯತ್ಯಾಸಗಳು.
ಹೌದು.
ಇದೇ ತರಹ ಉತ್ತರ ಕರ್ನಾಟಕದಲ್ಲೂ ಹವ್ಯಕ ಕನ್ನಡ, ಗೌಡ ಕನ್ನಡ, ದೀವರ ಕನ್ನಡ.
ಹಾ. ಕೊಡಗ ಕನ್ನಡ, ಹಾಲಕ್ಕಿ ಕನ್ನಡ.
ಹೌದು, ಇಷ್ಟೆಲ್ಲ ವಿಧಗಳನ್ನ ಗುರುತಿಸಿದ್ದಾರೆ ಅಂತ ಮೂಲದಲ್ಲಿ ಹೇಳಿದೆ.
ಖಂಡಿತ. ಆದರೆ ಇದು ಕೇವಲ ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ ನೋಡಿ.
ಹೌದಾ? ಮತ್ತೆ?
ನಾವು ಮಾಡೋ ಕೆಲಸ, ಅಂದ್ರೆ ಉದ್ಯೋಗ ಕೂಡ ನಮ್ಮ ಭಾಷೆ ಮೇಲೆ ಪ್ರಭಾವ ಬೀರುತ್ತೆ.
ಓ ಹೌದು, ಖಂಡಿತ.
ಈಗ ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಮಾತಾಡೋ ಶೈಲಿ, ಶಿಕ್ಷಕರ ಮಾತು, ವೈದ್ಯರು ರೋಗಿಗಳ ಹತ್ರ ಬಳಸೋ ಪದಗಳು, ಅಥವಾ ವಕೀಲರು ಕೋರ್ಟಲ್ಲಿ ವಾದ ಮಾಡೋ ರೀತಿ, ಪ್ರತಿಯೊಂದರಲ್ಲೂ ವ್ಯತ್ಯಾಸ ಇರುತ್ತಲ್ವಾ?
ನಿಜ ನಿಜ. ಆಯಾ ವೃತ್ತಿಯದ್ದೇ ಆದ ಕೆಲವು ಪದಗಳು, ಶೈಲಿಗಳು ಇರ್ತವೆ.
ಹೌದು, ಆ ವೃತ್ತಿಯ ಪರಿಭಾಷೆ, ಆ ಟೆಕ್ನಿಕಲ್ ಟರ್ಮ್ಸ್ ಎಲ್ಲ ನಿಧಾನವಾಗಿ ಅವರ ದಿನನಿತ್ಯದ ಮಾತುಕತೆಯ ಭಾಗ ಆಗಿಬಿಡುತ್ತೆ.
ಅಷ್ಟೇ ಅಲ್ಲ, ನಾವೇ ಅಂದ್ರೆ ಒಬ್ರೇ ವ್ಯಕ್ತಿ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ರೀತಿ ಮಾತಾಡ್ತೀವಲ್ವಾ?
ಖಂಡಿತವಾಗಿಯೂ. ಅದು ಇನ್ನೊಂದು ಮುಖ್ಯ ಅಂಶ. ಮನೆಯಲ್ಲಿ ನಾವು ತುಂಬಾ ಕ್ಯಾಶುವಲ್ ಆಗಿ ಮಾತಾಡ್ತೀವಿ.
ಹೌದು.
ಅದೇ ಸ್ನೇಹಿತರ ಜೊತೆ ಸ್ವಲ್ಪ ಬೇರೆ ಥರ ಇರುತ್ತೆ. ಹೊರಗಡೆ ಯಾರೋ ಅಪರಿಚಿತರ ಜೊತೆ ಅಥವಾ ಒಂದು ಆಫೀಸಲ್ಲಿ ಸಾರ್ವಜನಿಕವಾಗಿ, ಅಲ್ಲಿ ನಮ್ಮ ಮಾತು ಸ್ವಲ್ಪ ಫಾರ್ಮಲ್ ಆಗುತ್ತೆ.
ಹೌದು, ಧಾಟಿ ಬದಲಾಗುತ್ತೆ, ಪದಗಳ ಆಯ್ಕೆ ಬದಲಾಗುತ್ತೆ.
ನಿಖರವಾಗಿ. ವಾಕ್ಯರಚನೆ ಕೂಡ ಬದಲಾಗಬಹುದು. ಇದೆಲ್ಲವೂ ಸಂದರ್ಭಕ್ಕೆ ತಕ್ಕಂತೆ ನಡೆಯುವ ಭಾಷಾ ಬದಲಾವಣೆ. ಇದೂ ಒಂದು ರೀತಿಯಲ್ಲಿ ಸಾಮಾಜಿಕ ಭಾಷಾ ವರ್ತನೆನೇ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟುಗೂಡಿಸಿ ನೋಡ್ದಾಗ ನಮಗೇನ್ ಸ್ಪಷ್ಟವಾಗತ್ತೆ? ನಮ್ಮ ಸಮಾಜದ ರಚನೆ, ಅಂದ್ರೆ ಅದರಲ್ಲಿರೋ ಬೇರೆ ಬೇರೆ ಗುಂಪುಗಳು, ಅವರ ನಡುವಿನ ಸಂಬಂಧಗಳು, ಅವರ ಜೀವನ ಕ್ರಮ, ಇದೆಲ್ಲವೂ ನಮ್ಮ ಭಾಷೆಯ ಮೇಲೆ ನೇರವಾಗಿ ಪರಿಣಾಮ ಬೀರಿ ಈ ಸಾಮಾಜಿಕ ಉಪಭಾಷೆಯನ್ನೋ ವೈವಿಧ್ಯತೆಯನ್ನ ಸೃಷ್ಟಿ ಮಾಡುತ್ತೆ ಅಂತಾಯ್ತು.
ಹೌದು, ಖಚಿತವಾಗಿ. ಭಾಷೆ ಸಮಾಜದ ಜೊತೆ ಹೇಗೆ ಬೆಸೆದುಕೊಂಡಿದೆ ಅನ್ನೋದಕ್ಕೆ ಇದು ಒಳ್ಳೆಯ ನಿದರ್ಶನ. ಭಾಷೆ ಜೀವಂತವಾಗಿದೆ ಅನ್ನೋದಕ್ಕೆ ಸಾಕ್ಷಿ. ಈ ಚರ್ಚೆ ನಮಗೆ ಕೆಲವು ವರ್ಗೀಕರಣಗಳನ್ನ, ಉದಾಹರಣೆಗಳನ್ನ ಕೊಟ್ಟಿದೆ.
ಹೌದು.
ಆದರೆ ಈ ಮೂಲಗಳು ನಮ್ಮನ್ನ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಕೇಳ್ಕೊಳ್ಳೋ ಹಾಗೆ ಮಾಡುತ್ತವೆ ಅಂತ ನನಗನ್ಸುತ್ತೆ.
ಏನು?
ನೋಡಿ, ನಾವು ಜಾತಿ, ಉದ್ಯೋಗ ಇವುಗಳ ಆಧಾರದ ಮೇಲೆ ಭಾಷಾ ವ್ಯತ್ಯಾಸಗಳನ್ನ ನೋಡಿದ್ವಿ.
ಹಾ.
ಆದರೆ ಇವತ್ತಿನ ಸಮಾಜದಲ್ಲಿ ಈ ಸಾಂಪ್ರದಾಯಿಕ ಗುರುತುಗಳ ಆಚೆಗೆ ಬೇರೆ ಬೇರೆ ಸಾಮಾಜಿಕ ಅಂಶಗಳು ಮುಖ್ಯ ಆಗ್ತಿವೆ. ಉದಾಹರಣೆಗೆ ವಯಸ್ಸಿನ ಗುಂಪುಗಳು, ಟೀನೇಜರ್ಸ್ ಮಾತಾಡೋ ರೀತಿ ಅಥವಾ ಹಿರಿಯರ ಮಾತು.
ಹೌದು ಹೌದು. ಆನ್ಲೈನ್ ಕಮ್ಯುನಿಟಿಗಳು.
ಎಕ್ಸಾಕ್ಟ್ಲಿ. ಆನ್ಲೈನ್ ಸಮುದಾಯಗಳು, ಫೇಸ್ಬುಕ್ ಗ್ರೂಪ್ಗಳು, ಗೇಮಿಂಗ್ ಕಮ್ಯುನಿಟಿಗಳು, ಹೀಗೆ ಹೊಸ ಹೊಸ ಗುಂಪುಗಳು ಹುಟ್ಕೊಳ್ತಾ ಇವೆ. ಈ ಹೊಸ ಗುಂಪುಗಳು ಅಥವಾ ಬೇರೆ ಬೇರೆ ಹವ್ಯಾಸ ಇರೋರ ಗುಂಪುಗಳು, ಇವೆಲ್ಲವೂ ಕನ್ನಡದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಸದ್ದಿಲ್ಲದೆ ಹೊಸ ರೀತಿಯ ಭಾಷಾ ವೈಶಿಷ್ಟ್ಯಗಳನ್ನ, ಅಂದರೆ ಸೂಕ್ಷ್ಮವಾದ ಹೊಸ ಸಾಮಾಜಿಕ ಉಪಭಾಷೆಗಳನ್ನ ಸೃಷ್ಟಿ ಮಾಡ್ತಿರ್ಬೋದಾ?
ಓಹ್, ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ. ಅಂದ್ರೆ ಭಾಷೆ ಈಗ್ಲೂ ಬದ್ಲಾಗ್ತಾನೇ ಇದೆ, ಹೊಸ ರೂಪಗಳನ್ನ ಪಡಿತಾನೇ ಇದೆ.
ಖಂಡಿತ. ನಾವು ಗಮನಿಸದ ಎಷ್ಟೋ ಬದಲಾವಣೆಗಳು ಈಗಲೂ ನಡೀತಾ ಇರ್ಬೋದು. ಬಹುಶಃ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಇನ್ನಷ್ಟು ಅಧ್ಯಯನಗಳು ನಡೀಬೋದು.